ಧಾರವಾಡ ಡಾಕ್ಟರ್ ಜಿಎಂ ಪಾಟೀಲ್ ಜನ್ಮ ಶತಮಾನೋತ್ಸವ ಹಾಗೂ ಕೆಪಿ ಸಂಸ್ಥೆ ಹಾಗೂ ಜಿಎಂ ಪಾಟೀಲ್ ಕಾನೂನು ಮಹಾವಿದ್ಯಾಲಯ ಧಾರವಾಡ ಸುವರ್ಣ ಮಹೋತ್ಸವ ಸಮಾರಂಭ ಮಾರ್ಚ್ 22ರಂದು ಸಂಜೆ 4 ಗಂಟೆಗೆ ಕಾಲೇಜಾವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಬಿವಿ ಸೋಮಪುರ, ಕಾರ್ಯದರ್ಶಿಗಳು, ಕೆಪಿ ಶಿಕ್ಷಣ ಸಂಸ್ಥೆ ಧಾರವಾಡ ಇವರು ಹೇಳಿದರು.
ಡಾಕ್ಟರ್ ಜಿ.ಎಂ. ಪಾಟೀಲ್ ಇವರ ಜನ್ಮ ಶತಮಾನೋತ್ಸವ ಮತ್ತು ಈ ಕಾಲೇಜನ್ನು ಸ್ಥಾಪನೆ ಮಾಡಿ 50 ವರ್ಷ ಆಯಿತು. ಸೊ ಕೆಪಿಎಸ್ ಕಾನೂನು ಮಹಾವಿದ್ಯಾಲಯ ಇದರ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ನಾಳೆ ದಿನಾಂಕ 22ರಂದು ನಡೆಯಲಿರುವ ಈ ಎರಡೂ ಕಾರ್ಯಕ್ರಮಗಳ ಸಂಬಂಧಿತವಾಗಿ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ, ತಮಗೆಲ್ಲ ಗೊತ್ತಿದ್ದಂತೆ ಡಾಕ್ಟರ್ ಜಿ.ಎಂ. ಪಾಟೀಲ್ ಇವರ ಜನ್ಮ ಶತಮಾನೋತ್ಸವ ಮತ್ತು ಈ ಕಾಲೇಜನ್ನು ಸ್ಥಾಪನೆ ಮಾಡಿ 50 ವರ್ಷ ಆಯಿತು. ಸೊ ಕೆಪಿಎಸ್ ಕಾನೂನು ಮಹಾವಿದ್ಯಾಲಯ ಇದರ ಸುವರ್ಣ ಮಹೋತ್ಸವದ ಕಾರ್ಯಕ್ರಮದ ಅಂಗವಾಗಿ ನಾಳೆ ದಿನಾಂಕ 22ರಂದು ನಡೆಯಲಿರುವ ಈ ಎರಡೂ ಕಾರ್ಯಕ್ರಮಗಳ ಸಂಬಂಧಿತವಾಗಿ ತಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಡಾಕ್ಟರ್ ಜಿ.ಎಂ. ಪಾಟೀಲ್ ಅವರ ಕುರಿತು ಮತ್ತು ಈ ಕಾಲೇಜಿನ ಒಂದು ಇಲ್ಲಿವರೆಗೆ ನಡೆದು ಬಂದಂಥ ದಾರಿ ಕುರಿತು ಸಂಕ್ಷಿಪ್ತವಾಗಿ ತಮ್ಮ ಮುಂದೆ ಒಂದು ನಿವೇದನೆ ಮಾಡಿಕೊಂಡು, ಕಾಲೇಜಿನ ಬಗ್ಗೆ ಮತ್ತು ಜಿ.ಎಂ. ಪಾಟೀಲರ ಬಗ್ಗೆ ಸಮಾಜಕ್ಕೆ ಒಂದು ಸಂದೇಶವನ್ನು ನೀಡುವ ನಿಟ್ಟಿನಲ್ಲಿ ತಾವು ಸಹಿತ ಸಹಕರಿಸುವ ಒಂದು ಅಪೇಕ್ಷೆಯೊಂದಿಗೆ ಇವತ್ತನ್ನ ಈ ಪ್ರೆಸ್ ಮೀಟನ್ನು ಕರೆಯಲಾಗಿದೆ. ಡಾಕ್ಟರ್ ಜಿ.ಎಂ. ಪಾಟೀಲ್ರವರು 1925 ಮಾರ್ಚ್ 27ನೇ ತಾರೀಕಿನಂದು ರಾಣೆಬೆನ್ನೂರು ತಾಲೂಕಿನ ರೆಡ್ಡೇರಿ ಯಲ್ಲಾಪುರ ಗ್ರಾಮದಲ್ಲಿ ಜನಿಸಿದರು. ಒಂದು ಅವರ ತಂದೆ ತಾಯಿ ಅತಿಯಾದ ಒಂದು ಕಡು ಬಡತನದಲ್ಲಿಯೇ ಸಹಿತ, ಮನೆತನ ಗೌಡರ ಮನೆತನ ಆದರೂ ಸಹಿತ ಇವರು ಬೆಳೆದು ಬಂದದ್ದು, ಅಭ್ಯಾಸ ಮಾಡಿದ್ದು, ಅವನ್ನೆಲ್ಲ ನೋಡಿದಾಗ ಕಷ್ಟದ ಜೀವನವನ್ನು ಸಹಿಸಿ, ಕಷ್ಟದಲ್ಲಿಯೇ ವಿದ್ಯಾಭ್ಯಾಸವನ್ನು ಮಾಡಿ, ಕೆಲಸ ಮಾಡುತ್ತಾ ವಿದ್ಯಾಭ್ಯಾಸವನ್ನು ಮಾಡಿ, 1954ರಲ್ಲಿ ವಕೀಲ ವೃತ್ತಿಯನ್ನು ಧಾರವಾಡದಲ್ಲಿ ಪ್ರಾರಂಭ ಮಾಡಿದರು. 1954ರಿಂದ ಸತತ 50 ವರ್ಷಗಳಿಗೂ ಹೆಚ್ಚು ಕಾಲ ಧಾರವಾಡದಲ್ಲಿ ನ್ಯಾಯವಾದಿಯಾಗಿ ಸೇವೆಯನ್ನು ಸಲ್ಲಿಸಿ, ಅದರಲ್ಲೂ ಸಹಿತ ಪ್ರಸಿದ್ಧ ಕ್ರಿಮಿನಲ್ ನ್ಯಾಯವಾದಿಯಾಗಿ, ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್, ಅವ್ರದ್ದೇನದ ಹೆಚ್ಚಾಗಿ ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಇತ್ತು. ಕ್ರಿಮಿನಲ್ ಸೈಡ್ ಪ್ರಾಕ್ಟೀಸ್ ಮಾಡಿ 2009ರಲ್ಲಿ ಅವರು ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಈ ಕಾಲೇಜನ್ನು ಸಹಿತ 1975ರಲ್ಲಿ ಕಾನೂನು ಕಾಲೇಜನ್ನು ಪ್ರಾರಂಭ ಮಾಡಿದರು. ಸಮಾಜಕ್ಕೆ ಒಂದು ಒಳ್ಳೆಯ ವಕೀಲರನ್ನು ನೀಡುವ ನಿಟ್ಟಿನಲ್ಲಿ ತಮ್ಮದು ಒಂದು ಕೊಡುಗೆ ಇರಲಿ ಅಂತ ಹೇಳಿ ನೆನಪಿಸಿಕೊಂಡು ಕಾನೂನು ಕಾಲೇಜನ್ನು 1975ರಲ್ಲಿ ಪ್ರಾರಂಭ ಮಾಡಿ, ಈ ಕಾನೂನು ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ, ನಡೆಸಲಿಕ್ಕೆ 1975ರಲ್ಲಿ CSI ಕಾಲೇಜಿನಲ್ಲಿ ಪ್ರಾರಂಭ ಮಾಡಿದರು. 8 ವರ್ಷಗಳ ಕಾಲ CSI ಕಾಲೇಜಿನಲ್ಲಿ ಕಾನೂನು ಕಾಲೇಜನ್ನು ನಡೆಸಿ 1983ರಲ್ಲಿ ಸ್ವಂತ ಕಟ್ಟಡವನ್ನು ಹೊಂದಿ ಈ ಕಟ್ಟಡದಲ್ಲಿ ತಮ್ಮ ಕಾನೂನು ಕಾಲೇಜಿನ ಒಂದು ಪ್ರಾರಂಭೋತ್ಸವವನ್ನು ಮಾಡಿದರು. ಈ ಕಾನೂನು ಕಾಲೇಜು ಪ್ರಾರಂಭೋತ್ಸವ 83ರಲ್ಲಿ ಆದ ನಂತರ ಮತ್ತೆ ಸಮಾಜದಲ್ಲಿ ಒಂದು ಇನ್ನೂ ಹೆಚ್ಚಿನ ಶೈಕ್ಷಣಿಕ ಕೊಡುಗೆಯನ್ನು ನೀಡಬೇಕು ಅಂತ ತಿಳ್ಕೊಂಡು ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳನ್ನು ಕನ್ನಡ ಮತ್ತು ಆಂಗ್ಲ ಮಾಧ್ಯಮದಲ್ಲಿ ಪ್ರಾಥಮಿಕ ಹಾಗೂ ಮಾಧ್ಯಮಿಕ ಶಾಲೆಗಳನ್ನು ಪ್ರಾರಂಭ ಮಾಡಿದರು. ಇದು ಅಲ್ಲದೆ PU ಕಾಲೇಜನ್ನು ಸಹಿತ ಇಲ್ಲಿ ಪ್ರಾರಂಭ ಮಾಡಿ ಮಕ್ಕಳಿಗೆ, ಅದರಲ್ಲಿಯೂ ಸಹಿತ ಬಡ ವಿದ್ಯಾರ್ಥಿಗಳಿಗೆ ಒಂದು ವಿದ್ಯಾರ್ಜನೆಯನ್ನು ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡಿ ಇದು ಮಾಡಿದರು. 1986ರಲ್ಲಿ ಅವರನ್ನು ಲೋಕ ಶಿಕ್ಷಣ ಟ್ರಸ್ಟ್ನ ಧರ್ಮದರ್ಶಿಯಾಗಿ ಹೈಕೋರ್ಟ್ ನೇಮಕ ಮಾಡಿತ್ತು. ಆಗಿನ ಕಾಲದಲ್ಲಿ BD ಜತ್ತಿಯವರು ಇವರನ್ನು ಒಳಗೊಂಡಂತೆ 5 ಜನ ಟ್ರಸ್ಟಿಗಳನ್ನು ನೇಮಿಸಿದ ಮೇಲೆ ಅತಿ ಕಷ್ಟದಲ್ಲಿ ಕಾಲದಲ್ಲಿದ್ದಂಥ ಸಂಯುಕ್ತ ಕರ್ನಾಟಕ, ಕರ್ಮವೀರ, ಕಸ್ತೂರಿ ಪತ್ರಿಕೆಗಳ ಮುಂದೆ ಬಂದಾಗುವಂತಹ ಪರಿಸ್ಥಿತಿಯಲ್ಲಿ ಇದ್ದಾಗ ಈ ಟ್ರಸ್ಟಿಗೆ ಅದನ್ನು ವಹಿಸಿದ ಮೇಲೆ GM ಪಾಟೀಲರು ಮತ್ತು BD ಜತ್ತಿಯವರು, ಅಡಿಗೆ ಅವರು, ನಿಟ್ಟೂರು ಶ್ರೀನಿವಾಸರಾಯರು ಮುಂತಾದ 5 ಜನ ಟ್ರಸ್ಟಿಗಳೇನದ ಪರಿಶ್ರಮ ಕಾರ್ನಾಳಿ ರಾಮಸ್ವಾಮಿ ಅವರು ಹಿಂದ್ಗಡೆ ಬಂದರು. ಮೊದಲು ಏನದ ಈ 5 ಜನ ಟ್ರಸ್ಟಿಗಳು ಅದನ್ನು ಒಂದು ಅಧಿಕಾರ ವಹಿಸಿಕೊಂಡು ಸಂಯುಕ್ತ ಕರ್ನಾಟಕ ಅಂದರೆ ಲೋಕ ಟ್ರಸ್ಟ್ನಿಂದ ನಡೀತಕ್ಕಂಥ ಎಲ್ಲ ಪತ್ರಿಕೆಗಳಿಗೆ ಮತ್ತೆ ಮರುಜೀವ ತುಂಬಿದರು. ಬಹಳ ಪರಿಶ್ರಮ ಪಟ್ಟು ಅವಕ್ಕೆ ಮರುಜೀವ ತುಂಬಿ ಸಂಯುಕ್ತ ಕರ್ನಾಟಕ ಅಂತ ತಮಗೆಲ್ಲ ಗೊತ್ತದ, ಅದನ್ನು ಸಹಿತ ಬಹಳ ಹಳೆ 100 ವರ್ಷ ಆಗ್ಲಿಕ್ಕೆ ಬಂದಿದೆ. ಆ ಪತ್ರಿಕೆಯನ್ನು ಬೆಳೆಸುವ ನಿಟ್ಟಿನಲ್ಲಿ ಅವರು ಸಹಿತ ಟ್ರಸ್ಟಿಯಾಗಿ ಮುಂದೆ ಅಧ್ಯಕ್ಷರಾಗಿ ಬಹಳ ಪರಿಶ್ರಮ ಪಟ್ಟು ಅದನ್ನು ಬೆಳೆಸಲಿಕ್ಕೆ ಅವರು ಒಬ್ಬ ಕಾರಣಕರ್ತರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಇಂಥ ಒಂದು ಮಹನೀಯರ 2025 ಮಾರ್ಚ್ 27ಕ್ಕೆ ಅವರ 100ನೇ ವರ್ಷ ಆಚರಿಸುವ ಒಂದು ಸಂದರ್ಭ. ಅದರ ಜೊತೆಗೆ ಅವರೇ ಪ್ರಾರಂಭ ಮಾಡಿದಂಥ ಈ ಕಾಲೇಜಿನ, ಕಾನೂನು ಕಾಲೇಜಿನ ಸುವರ್ಣ ಮಹೋತ್ಸವವನ್ನು ಆಚರಿಸುವಂಥ ಈ ಸಂದರ್ಭದ. ಆದ್ದರಿಂದ ಇದನ್ನು ನಾವೆಲ್ಲ 27ನೇ ತಾರೀಕಿಗೆ ಆಚರಣೆ ಮಾಡ್ತಾ ಇದ್ದೇವೆ. ಇದನ್ನು ಈ ಒಂದು ಸಮಾರಂಭದಲ್ಲಿ ಘನ ಉಪಸ್ಥಿತಿಯನ್ನು ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿ ಅವರು, ವಿಧಾನ ಪರಿಷತ್ ಸಭಾಪತಿಗಳು, ಆಮೇಲೆ ಇದನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾಗಿದ್ದ ವೀರಪ್ಪ ಮೊಯ್ಲಿ ಅವರು. ವೀರಪ್ಪ ಮೊಯ್ಲಿ ಅವರು ಅಂದರೆ ಜಿ.ಎಂ. ಪಾಟೀಲರ ಬಹಳ ಆತ್ಮೀಯರು. ಅವರಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಆಗ್ತಾ ಇದೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಡಾಕ್ಟರ್ ಜಿ.ಎಂ. ಪಾಟೀಲ್ ಅವರ ಆತ್ಮೀಯರು, ಒಡನಾಡಿಗಳು ಆದಂಥ ಎಚ್.ಕೆ. ಪಾಟೀಲ್ ಅವರು ವಹಿಸಿಕೊಳ್ಳಲಿದ್ದಾರೆ. ದಿನೇಶ್ ಗುಂಡೂರಾವ್ ಮತ್ತು ಆರ್.ಬಿ. ತಿಮ್ಮಾಪುರ ಸಚಿವರುಗಳು, ಕರ್ನಾಟಕ ಸರ್ಕಾರ, ಇವರು ಮುಖ್ಯ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಸ್ಮರಣ ಸಂಚಿಕೆಯನ್ನು ಇನ್ನೋರ್ವ ಆತ್ಮೀಯರಾಗಿದ್ದ, ಜಿ.ಎಂ. ಪಾಟೀಲರಿಗೆ ಆತ್ಮೀಯರಾಗಿದ್ದ ಹೈಕೋರ್ಟ್ನ ಗೌರವಾನ್ವಿತ ನ್ಯಾಯಮೂರ್ತಿಗಳು, ಆಸಾಂ ಹೈಕೋರ್ಟಿನ ಪ್ರಭಾರಿ ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದ ಶ್ರೀ ಕೆ. ಶ್ರೀಧರ ರಾವ್ ಸಾಹೇಬರು ವಹಿಸಿಕೊಳ್ತಾ ಇದ್ದಾರೆ, ಸಂಚಿಕೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ಸದ್ಯ ಸಿಟ್ಟಿಂಗ್ ಜಡ್ಜ್, ಹೈಕೋರ್ಟ್ ಜಡ್ಜ್ ಇದ್ದಂಥ ಮತ್ತು ನಮ್ಮ ಕಾಲೇಜಿನ ಒಬ್ಬ ವಿದ್ಯಾರ್ಥಿ, ಕಾನೂನು ಕಾಲೇಜಿನ ವಿದ್ಯಾರ್ಥಿಯಾಗಿದ್ದ ಶ್ರೀ ಹಂಚಾಟೆ ಸಾಹೇಬರು, ಸಂಜೀವ್ ಕುಮಾರ್ ಹಂಚಾಟೆ ಸಾಹೇಬರು ಲಾಂಛನವನ್ನು ಬಿಡುಗಡೆ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಅದರ ಜೊತೆಗೆ ಗೌರವಾನ್ವಿತ ಅತಿಥಿಗಳಾಗಿ ಶ್ರೀ ಎನ್.ಎಚ್. ಕೋನರೆಡ್ಡಿ ಅವರು, ಶಾಸಕರು ನವಲಗುಂದ, ಶ್ರೀ ಬಸವರಾಜು, ಉಪಕುಲಪತಿಗಳು, ಕಾನೂನು ಮಹಾವಿದ್ಯಾಲಯ, ವಿಶ್ವವಿದ್ಯಾಲಯ ಮತ್ತು ಸಂಯುಕ್ತ ಕರ್ನಾಟಕ ಪತ್ರಿಕೆ ಲೋಕ ಶಿಕ್ಷಣ ಟ್ರಸ್ಟಿನ ಅಧ್ಯಕ್ಷರಾದ ಅಶೋಕ್ ಹಾರನಹಳ್ಳಿ ಅವರು, ಮಾನ್ಯ ಮಾಜಿ ಸಚಿವರಾದ ಬಿ.ಆರ್. ಯಾವಗಲ್ ಅವರು, ಮಾನ್ಯ ಮಾಜಿ ಶಾಸಕರು ಹಾಗೂ ಲೋಕ ಶಿಕ್ಷಣ ಟ್ರಸ್ಟಿನ ಇನ್ನೊಬ್ಬ ಧರ್ಮದರ್ಶಿಗಳಾದ ಡಿ.ಆರ್. ಪಾಟೀಲ್ ರವರು, ಹಿಂದಿನ ಅಧ್ಯಕ್ಷರು ಮತ್ತು ಈಗಿನ ಧರ್ಮದರ್ಶಿಗಳು, ಲೋಕ ಶಿಕ್ಷಣ ಟ್ರಸ್ಟ್ ಇದರ ಅಧ್ಯಕ್ಷರಾಗಿದ್ದ ಯು.ಬಿ. ವೆಂಕಟೇಶ್ ಅವರು, ಇವರು ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸ್ತಾ ಇದ್ದಾರೆ. ಈ ಎಲ್ಲ ಮಹನೀಯರ ಸಮ್ಮುಖದಲ್ಲಿ ನಾಡಿನ ಹಲವಾರು ಗಣ್ಯಮಾನ್ಯರು ಈ ಒಂದು ಸಮಾರಂಭಕ್ಕೆ ಬರುವ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರ ಅಭಿಮಾನಿಗಳಾಗಿ ಈ ಕರ್ನಾಟಕದಾದ್ಯಂತ ಸಾಮಾನ್ಯವಾಗಿ ಈ ಕಾಲೇಜಿನಲ್ಲಿ ಕಲಿತಂತಹ ಹಲವಾರು ವಿದ್ಯಾರ್ಥಿಗಳು ಹಲವಾರು ಒಳ್ಳೆಯ ದೊಡ್ಡ ಹುದ್ದೆಗೆ ಹೋಗಿದ್ದಾರೆ. ಹೈಕೋರ್ಟ್ ನ್ಯಾಯಮೂರ್ತಿಗಳಾಗಿದ್ದಾರೆ, ಜಿಲ್ಲಾ ನ್ಯಾಯಾಧೀಶರಾಗಿದ್ದಾರೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದಾರೆ. ಹಲವಾರು ರಂಗಗಳಲ್ಲಿ ತಮ್ಮ ಸೇವೆಯನ್ನು, ಒಳ್ಳೆಯ ಹುದ್ದೆಯಲ್ಲಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸಮಾಜಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ನೀಡಿದ್ದಾರೆ. ಈ ಕಾಲೇಜಿನಿಂದ ಕಲಿತು ಹೋದಂತಹ ಹಲವಾರು ವಿದ್ಯಾರ್ಥಿಗಳು ಸಾಮಾನ್ಯವಾಗಿ ಸಮಾಜದಲ್ಲಿ
ಕಾಲೇಜ್ ಆವರಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾಳೆ ನಡೆಯುವ ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ವಿಧಾನ ಪರಿಷತ್ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿ, ಉದ್ಘಾಟಕರಾಗಿ ವೀರಪ್ಪ ಮೊಯ್ಲಿ ಮಾಜಿ ಮುಖ್ಯಮಂತ್ರಿಗಳು ನೆರವೇರಿಸುವರು. ಅಧ್ಯಕ್ಷತೆಯನ್ನ ಎಚ್ಕೆ ಪಾಟೀಲ್ ಸಚಿವರು ವಹಿಸುವರು. ಮುಖ್ಯ ಅತಿಥಿಗಳಾಗಿ ಆರ್ಬಿ ತಿಮ್ಮಾಪುರ್ ಸಚಿವರು, ದಿನೇಶ್ ಗುಂಡೂರಾವ್ ಸಚಿವರು ಆಗಮಿಸುವರು. ಸಂಚಿಕೆ ಬಿಡುಗಡೆಯನ್ನ ನ್ಯಾಯಮೂರ್ತಿ ಶ್ರೀ ಕೆ ಶ್ರೀಧರರಾವ್, ಲಾಂಛನ ಬಿಡುಗಡೆಯನ್ನು ನ್ಯಾಯಮೂರ್ತಿ ಸಂಜು ಕುಮಾರ್ ಹಂಜಾಟೆ, ಗೌರವಣಿಗೆ ಅತಿಥಿಗಳಾಗಿ ಶಾಸಕ ಎನ್ ಹೆಚ್ ಕೋನರೆಡ್ಡಿ, ಕುಲಪತಿಗಳಾದ doctor C Basavaraju, Ashok Haranahalli advocate general, ಮಾಜಿ ಸಚಿವರಾದ ಬಿಆರ್ ಯಾವಗಲ್, ಮಾಜಿ ಶಾಸಕ ಡಿಆರ್ ಪಾಟೀಲ್, ಮಾಜಿ ಶಾಸಕ ಯುಜಿ ವೆಂಕಟೇಶ್ ಸೇರಂತೆ ಮೊದಲಾದವರು ಆಗಮಿಸುವರು ಎಂದರು.